ಕೆಲಸ ನಾನು ಪುಡಿ ಹಾಕಲ್ಲ.
ನೋಡ್ತಾ ಇದೀರಲ್ವಾ, ಇದೊಂದು ಎಲ್ಲ ಒಂದು ಇಪ್ಪತ್ತೈದು ಮೂಟೆ ಮೂವತ್ತು ಮೂಟೆ ಆಗ್ಬೋದು ಅಷ್ಟಿದೆ. ಕ್ಯಾಮ್ರಾದಲ್ಲಿ ಸ್ವಲ್ಪ ಸಣ್ಣ ಕಾಣಿಸ್ತಾ ಇದೆ, ಅಲ್ಲಿ ರಿಯಲ್ ಆಗಿ ಬಂದು ನೋಡೋದು ಸ್ವಲ್ಪ ಜಾಸ್ತಿನೇ ಇದೆ. ಎಲ್ರಿಗೂ ನಮಸ್ಕಾರ. ಇವತ್ತು ಸಂಡೇ ನಮ್ಗೆ ವೀಕ್ ಆಫ್ ಇಲ್ಲ. ಅಂದರೆ ಸಂಡೇ ವರ್ಕಿಂಗ್ ಡೇ ಇದ್ದರೆ ಫೋರ್ಟೀನ್ ಲೀವ್ ಕೊಡ್ತಾರೆ. ಇವಾಗ ಸಂಡೇ ಲೀವ್ ಇರೋರಿಗೆ ಫೋರ್ಟೀನ್ದು ವರ್ಕ್ ಇರುತ್ತೆ ಆ ಥರ. ಅದರಿಂದ ನಾವು ಈ ಥರ ಬಂದಿದ್ದೀವಿ ಇವಾಗ. ಎರಡು ದಿನ ಲೀವ್ ಸಿಗತ್ತೆ ತಲೆ
ಆರಾಮ ಇನ್ನೇನು ಎರಡು ದಿನ ಮಾಡಿದ್ರೆ ಮುಗ್ದೇ ಹೋಯ್ತು ನಮ್ದು.
ಬಂದಂಗೆ ಅನ್ಸಲ್ಲ.
ವೆಂಡರ್ ಬರ್ತಾನೆ, ವರ್ಕ್ ಮಾಡ್ತಾನೆ, ಹೋಗ್ತಾನೆ. ವೆಂಡರ್ ಬರ್ತಾನೆ, ವರ್ಕ್ ಮಾಡ್ತಾನೆ, ಹೋಗ್ತಾನೆ. ನಾಗರಾಜಣ್ಣ ಬಂದ, ವರ್ಕ್ ಮಾಡ್ತಾ ಹೋದ.
ಶಿಫ್ಟ್ ಎಲ್ಲ ಕಂಪ್ಲೀಟ್ ಆಯಿತು. ಇವಾಗ ಮತ್ತೆ ರೂಮ್ಗೆ ಹೋಗ್ತಾ ಇದ್ದೀನಿ. ರೂಮ್ಗೆ ಹೋಗಿ ರೂಮ್ಗೆ ಹೋಗೋದಾದ್ಮೇಲೆ ಸಿಗೋಣ ಗೈಸ್. ಮತ್ತೆ ಸಂಕ್ರಾಂತಿ ಹಬ್ಬಕ್ಕೆ ಒಂದು ಎರಡು ದಿನ ಬಿಟ್ಟಾದ್ಮೇಲೆ ಸಂಕ್ರಾಂತಿ ಹಬ್ಬಕ್ಕೆ ಹೋಗಬೇಕು. ನೋಡೋಣ ಹಬ್ಬ ಯಾವ ಥರ ಇದು ಮಾಡ್ತಾರೆ ಇದು ಮಾಡ್ತೀವಿ ಅಂತ. ಎಲ್ರಿಗೂ ನಮಸ್ಕಾರ. ಇವತ್ತೇನೆಂದರೆ ಸಂಕ್ರಾಂತಿ ಹಬ್ಬ. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಮ್ಮೂರಲ್ಲಿ ಸಂಕ್ರಾಂತಿ ಹಬ್ಬ ಮಾಡ್ತಾಯಿಲ್ಲ. ಯಾಕಂದರೆ ನಮ್ಮೂರಲ್ಲೊಬ್ಬ ವಯಸ್ಸು ಹುಡುಗ ಫ್ಯಾಮಿಲಿ ಗಲಾಟೆಯಿಂದ ನೇಣಾಕೊಂಡು ಸತ್ತೋಗಿದ್ದ. ಅದರಿಂದ ನಮ್ಮೂರಲ್ಲಿ ಸಂಕ್ರಾಂತಿ ಹಬ್ಬನ ಪೋಸ್ಟ್ಪೋನ್ ಮಾಡಿದ್ದಾರೆ. ನಾನು ಕಂಪ್ನಿಯಲ್ಲಿ ಎರಡು ದಿನ ಅಂದರೆ ಎರಡು ದಿನ ಲೀವ್ ಹಾಕೊಂಡು ಊರಿಗೆ ಬಂದಿದ್ದೀನಿ. ಇವಾಗ ಫಿಫ್ಟೀನ್ ಕ್ಯಾಶುವಲ್ ಲೀವ್ ಕೊಟ್ಟಿರ್ತಾರಲ್ವ ಕಂಪ್ನಿ ಕಡೆಯಿಂದನೇ. ನಾನು ಒಂದಿನ ಎಕ್ಸ್ಟ್ರಾ ಲೀವ್ ಹಾಕೊಂಡಿದ್ದೆ, ಆದರೆ ಲೀವೆಲ್ಲ ವೇಸ್ಟ್ ಆಗೋಯಿತು. ಬೆಳಗ್ಗೆ ನೋಡೋಣ ಯಾವ ಥರ ವ್ಲಾಗು ಸ್ಟಾರ್ಟ್ ಆಗತ್ತಂತ. ನಾವಂತೂ ಹಬ್ಬ ಮಾಡ್ತಾಯಿಲ್ಲ, ನಾಳೆ ನೋಡೋಣ ಇವತ್ತು ಯಾವ ಥರ ವ್ಲಾಗ್ ಇರತ್ತಂತ. ನಮ್ಮೂರು ಅಕ್ಕಪಕ್ಕದಲ್ಲೆಲ್ಲ ಹಬ್ಬನ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಿರ್ತಾರೆ. ಕೊನೆವರೆಗೂ ನೋಡಿ. ನಿಮ್ಗೇನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೈಸ್. ನೀರು ಬಿಸಿಲು ಕಾಯೋಣ ಅಂತ ಇವಾಗ ಮೇಲೆ ಹೋಗಿ ಬಿಸಿಲು ಕಾಯ್ತಾ ಇದ್ದೀನಿ. ಬಿಸಿಲು ನೋಡಿ ಯಾವ ರೇಂಜಿಗೆ ಬರ್ತಾಯಿದೆ ಅಂತ. ಒಂದು ಆರು ಗಂಟೆವರೆಗೂ ಆ ಥರ ಮಂಜು ಬೀಳ್ತಾಯಿತ್ತು, ಇವಾಗ ಫುಲ್ಲು ಬಿಸಿಲು ಬಂದುಬಿಟ್ಟಿದೆ. ಇವಾಗ ತೋಟದಲ್ಲಿ ಸ್ವಲ್ಪ ಹಸುಗಳಿಗೆ ಹುಲ್ಲಾಕೋದು, ಇದು ಭತ್ತ ಬೇರೆ ಒಣಗಾಕಬೇಕು, ಶೆಡ್ಡಲ್ಲಿ ಕಸ ಎಲ್ಲ ಗುಡಿಸ್ಬೇಕು, ಹೋಗಿ ಅದೆಲ್ಲ ಮುಗಿಸ್ಕೊಬೇಕು. ನಮ್ಮೂರಲ್ಲಿ ಇವತ್ತು ಹಬ್ಬ ಇಲ್ಲ, ಅದರಿಂದ ಚಿಕನ್ ತರೋಣ ಅಂತ ಹೋಗ್ತಾ ಇದ್ದೀನಿ. ಗಾಡಿಯಲ್ಲಿ ಪೆಟ್ರೋಲ್ ಆಗಿತ್ತು, ಅದಕ್ಕೆ ಗಾಡಿಗೆ ಪೆಟ್ರೋಲ್ ಹಾಕ್ಸೋಣ ಅಂತ ಬಂಕಿಗೆ ಹೋಗಿದ್ದೀನಿ. ಚಿಕನ್ ತರೋಣ ಅಂತ ಸುಗುಣ ಚಿಕನ್ಗೆ ಹೋದರೆ ಕೆ ಜಿ ಬಂದ್ಬಿಟ್ಟು ಇನ್ನೂರ ಎಂಬತ್ತು ದೊಡ್ಡ ಬಾಯ್ಲರು, ಸಣ್ಣ ಬಾಯ್ಲರ್ ಬಂದ್ಬಿಟ್ಟು ಇನ್ನೂರ ಎಪ್ಪತ್ತು. ಅದಕ್ಕೆ ಏನಕ್ಕೆ ಸುಮ್ಮನೆ ಚಿಕನ್ ಅಂತ ಮೀನುಗಳ ಕಡೆ ಬಂದೆ. ಮೀನು ಬಂದ್ಬಿಟ್ಟು ಕೆ ಜಿ ನೂರು ಇನ್ನೂರು ರೂಪಾಯಿ ಏನೋ. ನಾನು ತೊಗೊಂಡಿರೋದು ಬಂದು ಪಾಂಪ್ಲೆಟ್. ಮೀನೆಲ್ಲ ತೊಳೆದಿರೋದಾಗಿದೆ. ಇವಾಗ ನಮ್ಮ ಅಮ್ಮನ ಕೈ ಕೊಡೋಣ, ಸಾಂಬಾರು ಮಾಡ್ತಾಳೆ.
ಪುಡಿ ಹಾಕಿಬಿಟ್ಟೈತನಪ್ಪ. ಇದ್ರಾಗ ಖಾರ ಇರ್ತದೆ. ಅವಾಗ ಹೇಳ್ಕೊ ಸಾರು ಬಾಯಿಗೆ ಸಿಕ್ಕಾತದೆ.
ಏನಾಗಲ್ಲ, ಹುಣ್ಸೆಹಣ್ಣು ಸ್ವಲ್ಪ ಜಾಸ್ತಿ ಆದರೆ ಖಾರ.
ಹ್ಞೂ
ಹುಣ್ಸೆಹಣ್ಣು ಹುಣ್ಸೆಹಣ್ಣು ನೀರು ಹಾಕಿದ್ದೆ.
ಹಾಕಿದ್ ಹಾಕಿದ್ದೀನಿ ಹಾಕಿದ್ದೀನಿ. ಹ್ಞೂ ಖಾರ ಐತೆ. ಪುಡಬೇಕು ಪುಡ ತಡಿ ಸಾರು.
ಹಾಂ.
ಖಾರ ಅನ್ಸಲ್ಲ.
ಹ್ಞೂ.
ಮುಚ್ಚಿಕ್ತೀನಿ.
ಚೆನ್ನಾಗಿರ್ತದೆ.
ಹ್ಞೂ, ಖಾರ ಜಾಸ್ತಿ. ನಿನ್ನ ಮಾತು ಕೇಳ.
ಹ್ಞೂ.
ನಾನು ಅದಕ್ಕೆ ಮೆಣಸು ಪುಡಿ ಹಾಕದೇ ಇರುತ್ತಿದ್ದು.
ಹಾಂ.
ಅಯ್ಯೋ ಹೋಗ.
ಹ್ಞೂ.
ಬೆಂದಾಗಿದೆ ಮೀನು.
ಬೆಂದಾಗದೆ ಇಳ್ಸಾಕಂಗಾದ್ರೆ.
ಹ್ಞೂ, ಏ ಬೆಂದಾಗಿದೆ ಮೀನು. ಅಪ್ಪ ಪುಡಿ ಹಾಕೋದು ಎತ್ತಿದ್ರೆ ಬಿಸಾಕ್ಲಾ?
ಚೆನ್ನಾಗದೆ, ಆದರೆ ಸ್ವಲ್ಪ ಖಾರ ಜಾಸ್ತಿ ಇದೆ.
ಹುಣ್ಸೆಹಣ್ಣು ರಸ ಇದೆ.
ಹಾಂ.
ಕೊಡ.
ಗೈಸ್, ಮೀನು ಸಾಂಬಾರು ನೋಡಿ ಎಷ್ಟು ಕಲರ್ಫುಲ್ ಆಗಿದೆ ಅಂತ. ಪೀಸ್. ಹಾಂ, ಇವಾಗ ಅಲ್ಲಿ ಲೈಟ್ ಹಾಕ್ಬೇಕು ಇವಾಗ ಗ್ವಾಡಿ. ಐಸ್ ಕೋಳಿ ಮರಿ ನೋಡಿ, ಟೋಟಲ್ ಹತ್ತು ಮರಿ ಮಾಡಿತ್ತು. ಐದು ಮರಿ ಸುತ್ತ ಇದೆ, ಐದು ಮರಿ ಇದೆ ಇಲ್ಲ.
ಒಂದು ಸತ್ತೈತೆ ಅಂತೆ.
ಹಾಂ, ಕೊಟ್ಬಿಟ್ಟು ನಾವನ ಯಾಕ
ನಮ್ಗೆ ಕೊಟ್ಬಿಟ್ಟಿದ್ದ. ಹ್ಞೂ, ಮುನ್ನೂರೈವತ್ತು ರೂಪಾಯಿ ಸುಮ್ಮನೆ ಅಂದಿದ್ದೆ.
ಕೊಟ್ಟು ಇದು ಕಾಸು ಕೊಟ್ಟಿರೋದಾ?
ಹ್ಞೂ
ಆವಾಗಲೂ ಬರ್ದಿರೋದು ಇದೆ ತಾನೆ.
ಹ್ಞೂ.
ಗಾಯ್ಸ್, ಈಗ ಬಂದ್ಬಿಟ್ಟು ಚೀಟಿ ಕೋಳಿ ಇವು. ಅಂದರೆ ಹಾವು ಏನಾದರೂ ಬರ್ದಿ ಬಂದರೆ ಕಚ್ಚಿ ತಿಂದಾಕ್ತಾವಂತ ಸಾಕಿರೋದು. ಸಗಣಿ ಎಲ್ಲ ಇದೆ ಅಲ್ವಾ, ಇದೆಲ್ಲ ಸಗಣಿ ಎಲ್ಲ ತೆಗೆದು ತೋಟಕ್ಕೆ ಎಸಿಬೇಕು ಇವಾಗ ಗಾಯ್ಸ್. ಮುಂಚೆ ಇದಕ್ಕೆ ಭತ್ತ ಹೊಳಿದೆ, ಭತ್ತ ಎಲ್ಲ ಕೊಯ್ದಿರೋದಾಗಿದೆ. ಇಲ್ಲಿ ಹುಲ್ಲನ್ನ ಸಾರ್ವೆ ಹಾಕಿದ್ವಿ. ಇವಾಗ ಈ ಹುಲ್ಲನ್ನ ತಗೊಂಡೋಗಿ ಹಸುಗಳಿಗೆ ಹಾಕೋಣ.
ಗಾಯ್ಸ್, ಹಸುಗಳಿಗೆಲ್ಲ ಹುಲ್ಲಾಕಿರೋದಾಗಿದೆ, ಹುಲ್ಲೆಲ್ಲ ತಿಂತಾ ಇದ್ದಾವೆ. ಗಾಯ್ಸ್, ಹುಲ್ಲಾಕಿದ್ದಾಗಿದೆ. ಇವಾಗ ಶೆಡ್ಡಲ್ಲೇ ಕ್ಲೀನಾಗಿ ಕಸ ಗಸ ತಪ್ಪೆಗಳೆಲ್ಲ ತೆಗೆದು ತೋಟಕ್ಕೆ ಎಸಿಬೇಕು. ಬಿಸಿಲು ಮಾತ್ರ ಹೆವಿ ಇದೆ. ಎಂಟು ಗಂಟೆವರೆಗೂ ಆ ಥರ ಮಂಜು ಬೀಳ್ತಾ ಇತ್ತು, ಇವಾಗ ಫುಲ್ಲು ಬಿಸಿಲು ಕಾಯ್ತಾ ಇದೆ. ನನ್ನ ಮಗ ನೋಡಿ ಗೊತ್ತಾಗತ್ತೆ ಯಾವ ಥರ ಬಿಸಿಲು ಕಾಯ್ತಾ ಇದೆ ಅಂತ. ಸಗಣಿ ಎಲ್ಲ ಬಾಚಾದ್ಮೇಲೆ ಸಿಗೋಣ. ಇದು ತೋಟದ ಕೆಲಸ ಮಾಡೋದಂತೂ ಸಖತ್ ಕಷ್ಟ ಇದೆ. ಅದು ಈ ಮಾತಲ್ಲಿ ಹೇಳೋಕ್ಕಿಂತ ಮಾಡಿದ್ರೆ ಗೊತ್ತಾಗತ್ತೆ ಕಷ್ಟ ಏನಂತ. ಸಖತ್ ಅಂದರೆ ಸಖತ್ ಕಷ್ಟ ಗಾಯ್ಸ್. ಸಪೋರ್ಟ್ ಮಾಡಿ ರೈತರಿಗೆ. ಕಸ ಎಲ್ಲ ಗುಡಿಸಿರೋದಾಗಿದೆ. ಸ್ವಲ್ಪ ಭತ್ತನ ಬಿಸಿಲ್ಗಾಗಬೇಕು, ಅಲ್ಲಿಗೋಗಿ ಸಿಗೋಣ. ನಾನು ಮುಂಚೆ ವಿಡಿಯೋ ಮಾಡಿದ್ದೆ, ಅದರಲ್ಲಿ ಹೇಳಿದ್ದೆ ಅಷ್ಟೊಂದು ಇಳುವರಿ ಕೊಟ್ಟಿಲ್ಲ ನೆಲ್ ನೆಲ್ ಪೈರು ಅನ್ನೋದು ಅಂತ. ಸ್ವಲ್ಪ ಮೂವತ್ತು ನಲ್ವತ್ತು ಮೂಟೆ ಆಗೋದು, ಒಂದು ಇವಾಗ ಒಂದು ಇಪ್ಪತ್ತೈದು ಮೂಟೆ ಅಷ್ಟು ನೆಲ್ಲಾಗಿದೆ. ನಾನು ಇವಾಗ ತೆಗಿತಾ ಇದ್ದೀನಲ್ವ, ಅದೇ ಗುಡ್ಡ ಬಂದ್ಬಿಟ್ಟು ನೋಡಿ ಎಷ್ಟು ನೆಲ್ಲಾಗಿದೆ ಅಂತ. ಇನ್ನೂ ಇದ್ರ ಡಬಲ್ ಆಗ್ತಾಯಿತ್ತು ನೆಲ್ಲು, ಈ ಸರಿ ಸ್ವಲ್ಪ ಕಡಿಮೆ ಆಗಿದೆ. ಯಾಕಂದರೆ ನಾವು ಯಾಕಂದರೆ ನಾವು ಇದು ನೆಲ್ಲು ಹಾಲು ಅನ್ನೋದು ಇಳಿಯತ್ತಲ್ವ ನೆಲ್ಲಲ್ಲಿ, ಆ ಟೈಮಲ್ಲಿ ನಾವು ಗೊಬ್ಬರ ಹಾಕ್ಬಿಟ್ಟಿದ್ವಿ. ಅದರಿಂದ ಸ್ವಲ್ಪ ಜಳ್ಳನ್ನು ತುಂಬ ಬಿದ್ದೋಗಿದೆ, ಗದ್ದೆ ಅಷ್ಟೊಂದು ಬೆಳೆದಿಲ್ಲ, ಅಷ್ಟೊಂದು ಇಳುವರಿ ಕೊಟ್ಟಿಲ್ಲ, ಅದಕ್ಕೆ ಸ್ವಲ್ಪ ಕಡಿಮೆ ಆಗಿದೆ ನೆಲ್ಲು ಅನ್ನೋದು. ಟೊಮೆಟೊ ಹುಳನ ಅಂತ ಡ್ರಿಪ್ ಪೈಪ್ ಎಲ್ಲ ಕೀಳ್ತಾ ಇದೀವಿ. ಇದ್ರಿಗೆ ಮುಂಚೆ ಬೀನ್ಸ್ ಹೊಡಿದ್ವಿ, ಅದೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ ಇವಾಗ. ಗೈಸ್, ನೋಡಿದ್ರಲ್ವಾ ಇವತ್ತಿನ ವಿಡಿಯೋ ಇಷ್ಟ? ನಿಮ್ಗೇನಾದ್ರು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಗೈಸ್.